ಇವತ್ತು ಸಜ್ಕದ ಹೋಳ್ಗೆ ಮಾಡೀನಿ. ಅದು ಯಾವ ಥರ ಅಂದ್ರೆ ಅಡ್ಗೆ ಎಣ್ಣೆ ಒಳಗೆ ಕರೆದು ಸಾಂಪ್ರದಾಯಿಕವಾಗಿ ಮಾಡುವಂತಹ ನಮ್ಮ ಸೈಡ ಉತ್ತರ ಕರ್ನಾಟಕದೊಳಗೆ ಭಾಳ ಫೇಮಸ್ ಆ್ಯಂಡ್ ಸ್ಪೆಷಲ್ ಐತಿ. ಇದು ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದೊಳಗೆ ತೋರ್ಸೀನಿ ರೀ. ಮುಂಚಕ್ಕೆ ನಾ ಇಲ್ಲಿ ಒಂದು ಸಣ್ಣ ಬುಟ್ಟಿ ತೊಗೊಂಡು ಅದ್ರಾಗ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡು ಸಾಣಿಸ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೀನಿ. ಅದನ್ನು ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಕಲಿಸ್ಕೊಳತ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ಥರ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕಾತೈತಿ. ಅದಕ್ಕೆ ನಾ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆನೆ ಕಲಿಸ್ಕೊಳತ್ತೀನಿ. ಈಗ ಕಲಿಸ್ಕೊಂಡಿದ್ದಾಯಿತು. ಇದನ್ನು ಒಂದು 15 ನಿಮಿಷ ಮುಚ್ಚಿಟ್ಕೊಳತ್ತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ನೆನಿಬೇಕಲ್ಲ, ಅದ್ರ ಸಂಬಂಧ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಒಂದು ಗ್ಲಾಸ್ನಷ್ಟು ರವೆ ತೊಗೊಂಡೀನಿ. ಉಪ್ಪಿಟ್ಟು ಮಾಡ್ತಾರಲ್ಲ ಆ ರವೆ ತೊಗೊಂಡು ಅದನ್ನು ಎಣ್ಣೆ ಗಿಣ್ಣೆ ಏನು ಹಚ್ಚಲಾರನೆ ಹಾಗೆ ಒಣನೇ ಹುರ್ಕೋಬೇಕು. ಈಗ ಹುರ್ಕೊಂಡ್ಮ್ಯಾಗ ಈ ಥರ ವೈಟ್ ವೈಟಾಗಿ ಕಾಣಿಸ್ತಾವೆ, ಗೊತ್ತಾಗ್ಬಿಡ್ತೈತೆ ಹುರಿದಿದ್ದು ಹೆಂಗೆ ಅಂತೇಳಿ. ಈಗ ನಾನು ಒಲೆ ಬಂದ್ ಮಾಡ್ಕೊಳತ್ತೀನಿ. ಬಂದ್ ಮಾಡ್ಕೊಂಡ್ಮ್ಯಾಗ ಹುರಿದಿದ್ದ ರವೆ ಅದಾವಲ್ಲ ಒಂದು ಪ್ಲೇಟ್ ಒಳಗೆ ತಕ್ಕೊಳಕತ್ತೀನಿ. ಅದೇ ಕಡಾಯಿದಾಗ ಒಂದು ಸಣ್ಣ ಕಪ್ಪಲ್ಲ ಒಂದು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಸಾಣಿಸ್ಕೊಂಡಿದ್ದ ಗೋಧಿ ಹಿಟ್ಟನ್ನ ವಾಪಸ್ ನಾ ಹುರ್ಕೊಳತ್ತೀನಿ. ಅದು ಹೆಂಗೆ ಆಗ್ಬೇಕಂದ್ರೆ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಒಳಗೆ, ಅಂದ್ರೆ ಲೈಟಾಗಿ ರೆಡ್ ಕಲರ್ ಒಳಗೆ ಆಗಬೇಕು, ಆ ಥರ ಹುರ್ಕೋಬೇಕು. ವಾಪಸ್ ಅದೇ ಕಡಾಯಿದೊಳಗೆ ನಾನು ಒಂದು ಸಣ್ಣ ಕಪ್ಪಲ್ಲೇ ಒಂದು ಕಪ್ ನೀರು ಹಾಕ್ಕೊಳತ್ತೀನಿ. ಸಣ್ಣ ಕಪ್ ಇರಬೇಕು. ಹಾಗೆ ಈಗ ರವೆ ಎಷ್ಟು ತೊಗೊಂಡಿನಲ್ಲ ಅಷ್ಟು ಒಂದು ಗ್ಲಾಸ್ ರವೆ ತೊಗೊಂಡೀನಿ. ಅದೇ ಗ್ಲಾಸಿನ ಅಳತೆನೇ ಒಂದು ಗ್ಲಾಸ್ ಅಷ್ಟು ಬೆಲ್ಲ ತೊಗೊಂಡು ಬೆಲ್ಲ ಕರಗೋ ಥರ ಕುದಿಸ್ಕೊಳತ್ತೀನಿ. ಆದರೆ ಇಲ್ಲಿ ಪಾಕ ಬರಬಾರ್ದು. ಈಗ ಪೂರ್ತಿ ಬೆಲ್ಲ ಕರಗ್ತು. ಈಗ ನಾ ಏನು ರವೆ ಇಟ್ಕೊಂಡಿನಲ್ಲ ಆ ರವೆ ತೊಗೊಂಡು ಎಲ್ಲ ರವಾನು ತುಸು ತುಸು ಹಾಕೋತ ಸಂದು ಬಿಡ್ಲಾರ್ದಂಗೆ ಬೆಲ್ಲದ ಪಾಕದೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಒಟ್ಟು ಸಂದು ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಇಲ್ಲಿ ನಾನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಉರಿ ಸಣ್ಣ ಇಟ್ಕೊಂಡು ಒಂದು ಸ್ವಲ್ಪ ಕುದಿಲಾಕ ಬಿಡ್ತೀನಿ. ಮತ್ತೊಂದು ಕಡೆ ಮತ್ತೊಂದು ಸಣ್ಣ ಕಪ್ ಆಗುವಷ್ಟು ನೀರು ಬಿಸಿ ಮಾಡ್ಕೊಂಡೀನಿ ವಾಪಸ್ ಇದೇ ರವಕ್ಕೆ ಹಾಕ್ಕೊಳಕ್ಕೆ. ಈಗ ಅದೇ ಸಣ್ಣ ಕಪ್ಪಲ್ಲಿ ಆವಾಗಲೇ ಹಾಕ್ಕೊಂಡಿದ್ದು ಕಪ್ ಐತಲ್ಲ, ಆ ಕಪ್ಪಿನಷ್ಟು ಪೂರ ಹಾಕೊಳ್ಳೋದಿಲ್ಲ, ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡು ವಾಪಸ್ ಪೂರ್ತಿ ಚೆಂದಾಗೆ ತಿರುಗಬೇಕು. ಅದು ಪೂರ್ತಿ ಮಿಕ್ಸ್ ಆಗುವಂಗೆ, ನೀರು ಮಿಕ್ಸ್ ಆಗುವಂಗೆ. ಈಗ ವಾಪಸ್ ನಾನು ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ತನಕ ಕುದಿಲಾಕ ಇಡ್ತೀನಿ. ಅದು ಕುದಿಬೇಕು ಒಂಚೂರು. ಈಗ ನೋಡ್ಬೋದು 2 ನಿಮಿಷ ಆಗೈತಿ. ಈಗ ಇನ್ನೂ ಕುದಿಲಕತ್ತೈತಿ. ಈಗ ನೋಡೀನಿ, ಈಗ ಪೂರ್ತಿ ಈಗ ರೆಡಿ ಆಗೈತಿ. ಈಗ ಒಲೆ ಬಂದ್ ಮಾಡಿಕೊಂಡು ಅದನ್ನು ಮತ್ತೆ ವಾಪಸ್ ಮಿಕ್ಸ್ ಮಾಡ್ಕೊಳತ್ತೇನೆ. ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಕೆಳಗೆ ಇಳಿಸ್ಕೋತೀನಿ. ಈಗ ಇದನ್ನು ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈಗ ಆವಾಗಲೇ ಹಿಟ್ಟನ್ನು ಹುರ್ಕೊಂಡು ಇಟ್ಕೊಂಡಿತ್ತಲ್ಲ ಆ ಹಿಟ್ಟನ್ನ ಇದಕ್ಕೆ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ವಾಪಸ್ ಚೆಂದಾಗಿ ಹಿಟ್ಟು ರವೆ ಮಿಕ್ಸ್ ಆಗಬೇಕು. ಹಿಟ್ಟು ಯಾಕೆ ಹಾಕೊಳತ್ತೀನಂದ್ರೆ ಬೆಲ್ಲ ಏನು ರವೆ ಕೂಡಿಸ್ಕೊಂಡಿವಲ್ಲ ಕೈಗೆ ಅಂಟ್ಕೋಬಾರ್ದು, ಚೆಂದಾಗಿ ಉಂಡೆ ಆಗ್ತದೆ ಅಂತೇಳಿ.
ಅದಕ್ಕೆ ಹುರ್ಕೊಂಡು ಇಟ್ಕೊಂಡಿತ್ತು. ಈಗ ವಾಪಸ್ ಈಗ ಇಟ್ಕೋತೀನಿ ಈಗ ಒಂದು ಕಡೆ. ಈಗ ಹಿಟ್ಟೇನು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿತ್ತಲ್ಲ, ಆ ಹಿಟ್ಟನ್ನ ಒಂದು ಸ್ವಲ್ಪ ಮೆದ್ಕೊಂಡು ಈಗ ಇದಕ್ಕೆ ಬೇಕಾದಂಥ ಅಳತೆ ಒಳಗೆ ಉಂಡೆ ಮಾಡಾಕತ್ತೀನಿ. ಅಂದ್ರೆ ರವಾದ ಉಂಡೆ 2 ಪಟ್ಟಾದ್ರೆ 1 ಪಟ್ಟಿನಷ್ಟು ಹಿಟ್ಟಾಗಬೇಕು, ಉಂಡೆ ಅರ್ಧದಷ್ಟು ಹಿಟ್ಟಾಗಬೇಕು ಕಣಕ್ಕೆ. ಈಗ ಒಂದಿಷ್ಟು ಉಂಡೆಗಳನ್ನ ನಾ ಇಲ್ಲಿ ಅಳತೆ ತೊಗೊಂಡು ಮಾಡ್ಕೊಂಡು ಇಟ್ಕೊಂಡೀನಿ. ಈಗ ನೆಕ್ಸ್ಟ್ ಈಗ ಉಂಡೆ ಮಾಡ್ಕೊಳತ್ತೀನಿ. ಈಗ ಇದ್ರೊಳಗೆ ಎಷ್ಟು ಆಗ್ತೈತಿ ಅಷ್ಟೆಲ್ಲನೂ ರವಾದ ಉಂಡೆ ಮಾಡ್ಕೊಂಡು ಇಟ್ಕೋತೀನಿ. ಈಗ ಈ ಅಳತೆ ಒಳಗೆ ಮಾಡ್ಕೊಳತ್ತೀನಿ ಒಂದೇ ಸೈಜ್ ಒಳಗೆ. ಈಗ ಇಲ್ಲಿ ಮಾಡ್ಕೊಂಡು ಇಟ್ಕೊಳಕ್ಕೆ ಒಂದು ಪ್ಲೇಟಿಗೆ ಎಣ್ಣೆ ಪೂರ್ತಿ ಹಚ್ಕೊಂಡು ಇಟ್ಕೊಂಡೀನಿ, ಯಾಕಂದ್ರೆ ಕೆಳಗಡೆನೆ ಅಂಟ್ಕೊಂಡ್ಬಿಡ್ತಾವೆ. ಈಗ ಇಲ್ಲಿ ಇಷ್ಟು ಉಂಡೆಗಳಾಗ್ಯಾವು ಮಾಡ್ಕೊಂಡಿಟ್ಟೀನಿ. ಈಗ ನೆಕ್ಸ್ಟ್ ಕಣಕ ರೆಡಿ ಮಾಡ್ಕೊಳತ್ತೀನಿ. ಅಂದ್ರೆ ಹೋಳ್ಗೆ ಮಾಡೋಕೆ ಉಳ್ಳಿ ರೆಡಿ ಮಾಡ್ಕೊಳತ್ತೀನಿ. ಆವಾಗಲೇ ಉಂಡೆ ಮಾಡಿಟ್ಟಿದ್ದ ಹಿಟ್ಟು ತೊಗೊಂಡು ಈ ಥರ ಕೈಗೆಲ್ಲ ಹಿಟ್ಟು ಹಚ್ಕೊಂಡು, ಕೈಗೆ ಹಿಟ್ಟು ಹಚ್ಕೊಂಡ್ರೆ ಅದು ಉಂಡೆ ಏನು ಮಾಡ್ಕೊಂಡು ಇಟ್ಕೊಂಡ್ವಲ್ಲ ಕೈಗೆ ಹತ್ತಂಗಿಲ್ಲ. ಹಂಗಾಗಿ ಈ ಥರ ಉಳ್ಳಿ ಮಾಡ್ಕೊಳತ್ತೀನಿ. ಸೇಮ್ ಈಗ ಹೂರ್ಣದ ಹೋಳ್ಗೆ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ಕೋತಾರಲ್ಲ ಅದೇ ಸೇಮೇ ಇರ್ತೈತಿ. ಅದರಲ್ಲಿ ಹಿಟ್ಟು ಲೂಸ್ ಇರ್ತೈತಿ, ಈಸಿಯಾಗಿ ಬಂದುಬಿಡ್ತೈತಿ. ಇಲ್ಲೊಂದು ಸ್ವಲ್ಪ ಗಟ್ಟಿ ಇರ್ತೈತಲ್ಲ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡು ಮಾಡ್ಕೊಂಡು ಅದನ್ನು ಉಳ್ಳಿ ರೆಡಿ ಮಾಡ್ಕೋಬೇಕಾಗ್ತೈತಿ. ಇಲ್ಲಿಗ ಒಂದು ಉಳ್ಳಿ ರೆಡಿ ಮಾಡ್ಕೊಂಡೆ ನಾನು. ಇದೇ ಥರನ ಸೇಮ್ ಎಲ್ಲ ಒಂದೇ ಟೈಮಿಗೆ ಉಳ್ಳಿನ ರೆಡಿ ಮಾಡ್ಕೊಂಡು ಇಟ್ಕೋತೀನಿ, ಯಾಕಂದ್ರೆ ಗಟ್ಟಿ ಇರ್ತೈತಿ ಹಿಟ್ಟು, ಹಂಗಾಗಿ ಏನಾಗಂಗಿಲ್ಲ. ಈಗ ಒಂದು ಕಡೆ ಇಲ್ಲಿ ಹಂಚು, ಆಮೇಲೆ ಒಂದು ಕಡೆ ಕರಿಯಾಗಿ ಎಣ್ಣೆ ಇಟ್ಕೊಂಡೀನಿ. ಈಗ ಒಂದೊಂದಾಗಿ ತೊಗೊಂಡು ನಾನು ಹೋಳ್ಗಿನ ತೀಡ್ಕೊಂಡು ಹೋಳ್ಗೆ ರೆಡಿ ಮಾಡ್ಕೊಳತ್ತೀನಿ. ಇಲ್ಲಿ ಹೋಳ್ಗೆ ಮಾಡೋಕೆ ಎಣ್ಣೆ ಯೂಸ್ ಮಾಡಬೇಕು, ಹಿಟ್ಟು ಹಚ್ಚಬಾರ್ದು. ಯಾಕಂದ್ರೆ ಕರಿಯೋ ಟೈಮ್ ಒಳಗೆ ಎಣ್ಣೆ ಒಳಗೆ ಅದು ಮ್ಯಾಗ ಹಚ್ಚಿದ ಹಿಟ್ಟೇನು ಇರ್ತೈತಲ್ಲ ಬ್ಲ್ಯಾಕ್ ಬ್ಲ್ಯಾಕಾಗಿ ಉಳ್ಕೋತೈತಿ. ಈ ಥರ ನಾನು ಒಂದೊಂದಾಗಿ ಹೋಳ್ಗಿನ ರೆಡಿ ಮಾಡ್ಕೊಳತ್ತೀನಿ. ಈಗ ಒಂದು ಹೋಳ್ಗೆ ರೆಡಿ ಆಗೈತಿ. ಈಗ ಹಂಚ್ ಮ್ಯಾಗ ಏನೈತಲ್ಲ ಚೆಂದಾಗೆ ಬೇಯಿಸ್ಕೊಬಾರ್ದು, ಅದನ್ನು ಅರ್ಧಂಬರ್ಧ ಬೇಯಿಸ್ಕೊಬೇಕಂದ್ರೆ ಒಂದು ಸಲ ಹಿಂಗೆ ತಿರ್ಬೇಕಾದ್ರೆ ಜಾಸ್ತಿ ಬೇಯ್ದಂಗೆ ಕಂಡಿರಬಾರ್ದು, ಅಷ್ಟಕ್ಕೆ ಅರ್ಧಂಬರ್ಧ ಬೇಯಿಸ್ಕೊಂಡು ಈಚೆ ಕಡೆ ಎಣ್ಣೆ ಏನೈತಲ್ಲ ಈ ಎಣ್ಣೆ ಒಳಗೆ ಕರ್ಕೊಂಬಿಡಬೇಕು. ಈ ಕರಿಯೋ ಟೈಮ್ದಾಗ ಪೂರಿ ಹೆಂಗೆ ಕರಿತೀವಲ್ಲ ಸೇಮ್ ಅದೇ ಥರನೇ ಇರ್ತೈತಿ. ಈಗ ಪೂರಿ ಹೆಂಗೆ ಉಬ್ತೈತಲ್ಲ ಸೇಮ್ ಹಂಗೆ ಉಬ್ತೈತಿ ಪೂರಿ ಕರ್ಕೊಂಡಂಗೆ. ಈ ಥರ ನಮ್ಮ ಕಡೆ ಸ್ಪೆಷಲಾಗಿ ಮಾಡ್ತಾರೆ. ಯಾಕಂದ್ರೆ ಇವನ್ನ ಒಂದು ತಿಂಗಳವರೆಗೂ ಇಟ್ಟು ಎಷ್ಟೊಂದು ಒಂದೊಂದು ಡಬ್ಬಿಗಟ್ಟಲೆ ಮಾಡಿರ್ತಾರೆ. ನಮ್ಮ ಮನ್ಯಾಗ ಜಾಸ್ತಿ ಸ್ಪೆಷಲ್. ಆಮೇಲೆ ಹಬ್ಬ ಹುಣ್ಣಿಮೆ ಅದೇನು ಬಂದಿರ್ತೈತಲ್ಲ ಆ ಟೈಮ್ ಒಳಗೂ ಮಾಡ್ತಿರ್ತಾರೆ. ಭಾಳ ಚಲೋ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತಾವೆ. ಆರಿದ ಮ್ಯಾಗ ಒಂಥರ ಕಟಿ ಕಟಿ ಟೈಪ್ ಆಗ್ತಾವೆ. ಈ ಥರ ನಾನು ಎಲ್ಲನೂ ಪ್ರತಿಯೊಂದೂ ಹೋಳ್ಗೆ ಮಾಡಿಕೊಂಡು ಅರ್ಧಂಬರ್ಧ ಬೇಯಿಸ್ಕೊಂಡು ಎಲ್ಲನೂ ಕರ್ಕೊಂಡು ಒಂದು ತಾಟೊಳಗೆಲ್ಲ ಇಟ್ಕೊಂಡ್ಬಿಡ್ತೀನಿ. ಈಗ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಹೊಸದಾಗಿ ನೋಡೋಕತ್ತವರು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತ ಇಲ್ಲಿ ನಾನು ಹೋಳ್ಗೆ ಎಲ್ಲ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಂಡೀನಿ. ಈ ಥರ ಕಲರು, ಆಮೇಲೆ ಇದು ಕಟಿ ಆದ್ಮ್ಯಾಗ ಕ್ರಿಸ್ಪಿಯಾಗಿ ಸಖತ್ತಾಗಿ ತಿನ್ನೋಕೆ ಭಾಳ ಟೇಸ್ಟು ಇರ್ತಾವೆ. ಇದೊಂದು ಸಾಂಪ್ರದಾಯಿಕವಾಗಿ ಭಾಳ ಮುಂಚೆಕಾಯಿಂದ ಮಾಡ್ಕೊಂಡು ಬಂದಂತಹ ಹೋಳ್ಗೆ ಆಗೈತಿ. ಇದೇ ಥರ ಸಪೋರ್ಟ್ ಮಾಡ್ಕೊತೀರಿ, ಹೊಸ ವಿಡಿಯೋಗಳಿಗಾಗಿ ಕಾಯ್ತೀರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು.